ಪೊಲೀಸರ ನಡುವೆಯೇ ವಾಗ್ವಾದ. ಪಾರ್ಕಿಂಗ್ ವಿಚಾರವಾಗಿ ಮಾತಿನ ಚಕಮಕಿ. ರಾಮನಗರದ ಐಜೂರು ವೃತ್ತದಲ್ಲಿ ಘಟನೆ. ರಾಮನಗರ ಪುರ ಠಾಣೆಯ ಮಹಿಳಾ ಪೇದೆ ರುಕ್ಮಿಣಿ ಪಾಟೀಲ್ ಹಾಗೂ ಸಂಚಾರ ಠಾಣೆ ಪೇದೆ ಮೋಹನ್ ಕುಮಾರ್ ನಡುವೆ ವಾಗ್ವಾದ. ರಾಂಗ್ ರೂಟ್ನಲ್ಲಿ ವಾಹನದಲ್ಲಿ ಬಂದ ಮಹಿಳಾ ಪೇದೆ ರುಕ್ಮಿಣಿ ಇದನ್ನು ತಡೆದು ಪ್ರಶ್ನೆ ಮಾಡಿದ ಸಂಚಾರಿ ಠಾಣೆ ಪಿಸಿ ಮೋಹನ್ ಕುಮಾರ್. ಈ ವಿಚಾರವಾಗಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಸ್ಥಳೀಯರು ಹಾಗೂ asi ಸಮಾಧಾನಪಡಿಸಿದ್ರೂ ಕೇಳದ ಪೇದೆಗಳು. ಪೊಲೀಸರ ವರ್ತನೆ ಎಷ್ಟು ಸರಿ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದಾರೆ.
ಅಲ್ಲಿ ನೋಡ, ಅಲ್ಲಿ ರಿಚ್ ಆಯ್ತು.
ಮುಂದಕ್ಕೆ.
ಜರಮಣ.
ಮೇಡಮ್, ಈಗ ಬಿಡಿ, ಇಲ್ಲ ಸುಮ್ಮನೆ ನಾವಿದ್ದಾಗ ಹಿಂಗ್ ಮಾಡ್ತೀರಿ ಅಂತ ಅವ್ರಿಗೆ ನಾವು ಸುಮ್ಮನೆ ನಿಲ್ಲಕ್ಕಾಯ್ತದ?
ನೀವು ಕೇಳಿದ್ರಲ್ಲ ಕ್ವಶನ್, ಅದಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿ.
ಏನಂತ ಕಿತ್ತಾಡ್ತಾರೆ.